ಹಾಯ್ ಆಲ್, ನಾನು ಚನ್ನಪಟ್ಟಣ ಹತ್ರ ಇರೋ ಚಾಮುಂಡೇಶ್ವರಿ temple ಗೆ ಹೋಗಿದ್ದೆ. ಅದನ್ನೇ ಒಂದು ಚಿಕ್ಕದಾಗಿ vlog ಮಾಡಿದ್ದೀನಿ. ತುಂಬ ದಿನ ಆಯಿತು, ಬಟ್ ಲೇಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕನ್ಫ್ಯೂಷನ್ ಇದೆ, ಅಪ್ಲೋಡ್ ಮಾಡಲೋ ಬೇಡವೋ ಅಂತ ಹೇಳಿ. ನಾವು ಬ್ಯಾಂಗ್ಳೂರು ಟು ಚನ್ನಪಟ್ಟಣ ಟ್ರೈನ್ಗೆ ಹೋಗಿ ಚನ್ನಪಟ್ಟಣದಿಂದ ಡೈರೆಕ್ಟ್ ಆಟೋ ಮಾಡಿಕೊಂಡು temple ಗೆ ಹೋಗ್ತಾಯಿದ್ದೀವಿ. ಅಪ್ಪ, ಬ್ಯಾಂಗ್ಳೂರಲ್ಲಿ ಇದ್ದು ಇದ್ದು ಈ ಥರ ಕೆರೆ ಎಲ್ಲ ನೋಡಿದೆ ಎಷ್ಟು ವರ್ಷ ಆಯಿತು ನಾನು ಗೊತ್ತಿಲ್ಲ. temple ರೀಚ್ ಆದ್ವಿ. ಎಷ್ಟು ಜನ ನಂಬ್ತಾರೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಜನ, ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ಅಪ್ಪ. ನನಗಂತೂ ಶಾಕ್ ಆಯಿತು. ಅಷ್ಟು ಜನ ಇರ್ತಾರೆ, ಅಷ್ಟು ಕ್ರೌಡ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ನಂಬ್ತಾರೆ ಜನರು ಮಾತ್ರ. ಕ್ಯೂವಲ್ಲಿ ಹೋಗಿದ್ದರೆ ಡೇ ಫುಲ್ ಆಗ್ತಿತ್ತೇನೋ ದೇವ್ರ ದರ್ಶನ ಮಾಡೋಕ್ಕೆ. ನಾವು ಸ್ಪೆಷಲ್ ಎಂಟ್ರಿ ಇರುತ್ತಲ್ಲ, ಅಲ್ಲಿ ಎಂಟ್ರಿ ಕೊಟ್ವಿ. ಆ ಸ್ಪೆಷಲ್ ಎಂಟ್ರಿಲಿ ಒಂದು ಪುಟಾಣಿ ಮುದ್ದಾಗಿರೋ ಪಾಪು ಸಿಕ್ತು. ಎಷ್ಟು ಚೆಂದ ಇದೆ ಅಲ್ವಾ? ಒಂದು 6 ಮಂತ್ ಬೇಬಿ ಅಂತ ಇದು. temple ಗೆ ಕರ್ಕೊಂಡು ಬಂದಿದ್ದಾರೆ ಅವರಮ್ಮ. ಗರ್ಭಗುಡಿ ಒಳಗಡೆ ಹೊರಟ್ವಿ. ತುಂಬ ಸ್ವಲ್ಪ ಕತ್ತಲಿದೆ ಅಲ್ಲಿ, ಸಿಕ್ಕಾಪಟ್ಟೆ ಜನ ಅಪ್ಪ, ತುಂಬ ನಾಯ್ಸ್ ಇತ್ತು. ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಬಟ್ ದೇವರು ನೋಡೋದೇ ಒಂಥರ ಖುಷಿ ಅಲ್ವಾ? ಆ ವೈಬ್ಸು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ನಮ್ಮದೊಂದು ಸೇವೆ ಇತ್ತು, ನಂಗೆ ಹುಷಾರಿಲ್ದೇ ಇರುವಾಗ ಅಪ್ಪ ಹರ್ಸ್ಕೊಂಡಿದ್ರು, ಅನ್ನದಾನ ಸೇವೆ ಮಾಡ್ತೀವಿ ಅಂತ ಹೇಳಿ. ಸೊ ನನ್ನನ್ನು ಕರ್ಕೊಂಡು ಹೋಗಿದ್ದರು. ಅಪ್ಪ ನಾನು ಇಬ್ಬರು ಹೋಗಿದ್ವಿ. ದೇವ್ರನ್ನೆಲ್ಲ ನೋಡಿ ಇವಾಗ ಗರ್ಭಗುಡಿ ದೇವ್ರ ದರ್ಶನ ಆಗ್ತಾಯಿದೆ. ತುಂಬ ಕ್ಯೂ ಇತ್ತು ಯಪ್ಪ, ಸಿಕ್ಕಾಪಟ್ಟೆ ಕ್ರೌಡು. ನನಗಂತೂ ಸಾಕು ಸಾಕಾಯಿತು. ಬಟ್ ಆ ದೇವರು ನೋಡಿದ್ರೆ ಅದೊಂಥರ ಖುಷಿ ಅಲ್ವಾ? ಕರೆಕ್ಟಾಗೂ ಕಾಣಿಸ್ಲಿಲ್ಲ, ಕತ್ಲಿತ್ತಲ್ವಾ. ನೋಡಿ, ಇದೇ ಗರ್ಭಗುಡಿಯಲ್ಲಿರೋ ಅಮ್ಮ. ದರ್ಶನ ಮಾಡಿಕೊಂಡು ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲೊಂದು ತೋರಿಸ್ತೀನಿ ರೀ ನಿಮಗೆ. ಇಲ್ಲೊಂದು ಬಂಡೆ ಥರ ಇದೆ ಕಲ್ಲು, ಅಲ್ಲಿ 1 ರೂಪಾಯಿ ಕಾಯಿನ ಅಂಟಿಸ್ತಾ ಇದ್ರು. ಅವ್ರವ್ರ ನಂಬಿಕೆ ಅವ್ರವ್ರದ್ದಲ್ವಾ. ಸೊ ನಾನು ಅಂಟ್ಸೋಕ್ಕೆ ಹೋಗಲಿಲ್ಲ. ಬಟ್ ನಾನು ಏನು ಗೊತ್ತಾ, ದೇವಸ್ಥಾನಗಳಿಗೆ ತುಂಬ ಹೋಗ್ತೀನಿ, ಏನೂ ಕೇಳ್ಕೊಳ್ಳಲ್ಲ. ನಂಗೆ ಅದೇನೋ ಗೊತ್ತಿಲ್ಲ, ಏನೂ ಕೇಳ್ಕೋಬೇಕು ಅಂತನೂ ಅನಿಸಲ್ಲ. ಸುಮ್ಮನೆ ಹೋಗ್ತೀನಿ, ಕೈ ಮುಗಿತೀನಿ, ಬರ್ತೀನಿ ಅಷ್ಟೆ. ಬಟ್ ತುಂಬ ದೇವಸ್ಥಾನಕ್ಕೆ ಹೋಗ್ತೀನಿ ನಾನು. ದೇವ್ರಿಗೆ ಗೊತ್ತಿರುತ್ತಲ್ವ ಯಾರಿಗೆ ಒಳ್ಳೇದು ಮಾಡಬೇಕು ಬಿಡಬೇಕು ಅಂತ ಹೇಳಿ. ಸೊ ನಾನು ದೇವ್ರ ಮೇಲೆ ಭಾರ ಬಿಟ್ಬಿಟ್ಟಿದ್ದೀನಿ ಅಷ್ಟೆ. ನಮ್ಮಲ್ಲಿ ಒಳ್ಳೆತನ ಇದ್ದರೆ ನಮ್ಗೆ ಒಳ್ಳೇದಾಗೇ ಆಗುತ್ತೆ ಅಂತ ನಂಬೋವಳು ನಾನು. ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ಯಪ್ಪ, ಸಿಕ್ಕಾಪಟ್ಟೆ ನಂಬ್ತಾರೆ ಅನಿಸುತ್ತೆ ಈ ದೇವ್ರನ್ನ. ಈ ಮೂರ್ತಿ ನನಗೆ ತುಂಬ ಇಷ್ಟ ಆಯಿತು. ತುಂಬ ಬಿಸಿಲಿತ್ತು, ಅದರಲ್ಲೇ ನಡ್ಕೊಂಡು ನಡ್ಕೊಂಡು ಹೋದ್ವಿ. ನಾನು ಲ್ಯಾಂಡ್ಸ್ಕೇಪಲ್ಲಿ ಮಾಡಲಿಲ್ಲ ವೀಡಿಯೋನ, ಪೋರ್ಟ್ಲ್ಯಾಂಡಲ್ಲಿ ಮಾಡಿದ್ನ. ಸೊ ಎಡಿಟ್ ಮಾಡೋವಾಗ ಅದೆಲ್ಲ ಸರಿ ಬಂದಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕಾಯಿ ಕಟ್ಟೋರೆಲ್ಲ ಕಾಯಿನ ತಗೊಂಡು ಬಂದು ಇಲ್ಲೊಬ್ರು ಅರ್ಚಕರು ಇರ್ತಾರೆ, ಅವ್ರ ಕೈಲಿ ಕೊಟ್ಬಿಟ್ಟು ಏನೋ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗಿ ಕಟ್ತಾರೆ ಅನಿಸುತ್ತೆ. ಅವ್ರವ್ರ ನಂಬಿಕೆ ಅವ್ರವ್ರದ್ದು ಅಲ್ವಾ, ಬಟ್ ನಂಬಿಕೆನೇ ದೊಡ್ಡದು ಅಲ್ಲ. ಇದನ್ನು ದರ್ಶನ ಮಾಡಿಕೊಂಡು ಇವಾಗ ಕೆಳಗಡೆ ಇಳೀತಾ ಇದ್ದೀವಿ. ಯಪ್ಪ ತುಂಬ ಬಿಸಿಲು, ಅದೇನೋ ಗೊತ್ತಿಲ್ಲ, ಬಿಸಿಲಿಗೂ ನನಗೂ ಆಗೋದೇ ಇಲ್ಲ. ನನಗೆ ಬಿಸಿಲು ಕಂಡ್ರೆ ಆಗಲ್ಲ, ಫಸ್ಟಿಂದನೂ ಅಷ್ಟೆ. ಆಫ್ಟರ್ 2 ಇಯರ್ಸ್ ನಂಗೆ ಹುಷಾರಿಲ್ಲದೆ ಆದಾಗ ನಾನು ತುಂಬ ಲಾಂಗ್ ಜರ್ನಿ ಮಾಡಿದ್ದು ಅಂದರೆ ಇದೇ temple ಅನಿಸುತ್ತೆ. ನಾನು ಎಲ್ಲೂ ಹೋಗೇ ಇಲ್ಲ, ಮನೆ ಆಫೀಸ್ ಬಿಟ್ಟರೆ ಇನ್ನೆಲ್ಲೂ ಹೋಗಿಲ್ಲ. ಹೋದ ವರ್ಷ ಮೇಲಿ ಮಂತ್ರಾಲಯ ಹೋಗಿದ್ದು ಬಿಟ್ಟರೆ ಇನ್ನೆಲ್ಲೂ ಹೋಗಿಲ್ಲ ನಾನು. ಕಾಲಂತೂ ಸುಡ್ತಾ ಇತ್ತು ನೆಲದಲ್ಲಿ, ಅಷ್ಟು ಬಿಸಿಲು. ಇಲ್ಲಿ ನಿಂಬೆಹಣ್ಣಿನ ಆರತಿ ಅದು ಇದು ಎಲ್ಲ ಮಾಡ್ತಾಯಿದ್ರು. ಎಲ್ಲೆಲ್ಲಿಂದನೂ ಬರ್ತಾರಪ್ಪ ಈ ದೇವಸ್ಥಾನಕ್ಕೆ, ತುಂಬ ಫೇಮಸ್ ಆಗಿದೆ temple ಇದು. ಬಟ್ ಅಷ್ಟೇ ನಂಬ್ತಾರೆ. ಇಲ್ಲಿ ಇನ್ನೊಂದು ಹೊಸ ವರ್ಷ ಏನು ಅಂತ ಹೇಳಿದರೆ, ಅಲ್ಲಿ ರಿಂಗ್ ಲೈಟ್ ಹಾಕ್ಕೊಂಡು ಫೋಟೋ ತೆಗಿತಾಯಿದ್ರು. ನಾನೆಲ್ಲೋ ಅದು temple ದು ಫೋಟೋ ತೆಕ್ಕೊಡ್ತಾರೆ ಅಂದ್ಕೊಂಡಿದ್ದೆ, ಅಲ್ಲ ಕಪಲ್ಸ್ ನಿಂತ್ಕೊಂಡು ಫೋಟೋ ತೆಗಿತಾಯಿದ್ರು. ಯಪ್ಪ ಎಲ್ಲಿಗೆ ಬಂದಿದೆ ನೋಡಿ ನಮ್ಮ ದೇವಸ್ಥಾನಗಳ ಪರಿಸ್ಥಿತಿ. ಎಲ್ಲ ದರ್ಶನ ಮಾಡಿಕೊಂಡು ನಾವು ಊಟಕ್ಕೆ ಹೋದ್ವಿ. ಹೋಗ್ಬಿಟ್ಟು ಊಟ ಮಾಡಿಕೊಂಡು ರಿಟರ್ನ್ ಆದ್ವಿ. ಅದೆಲ್ಲ ನಾನು ವೀಡಿಯೋ ತೆಗ್ದಿಲ್ಲ. ಊಟ ಮಾಡೋ ಹತ್ರ ಎಲ್ಲ ತುಂಬ ಜನ ಇದ್ರಲ್ವ, ಸೊ ಅಲ್ಲೆಲ್ಲ ತೆಗಿಯೋಕ್ಕೆ ಹೋಗಲಿಲ್ಲ. ಇವಾಗ ವಾಪಸ್ ಆಗ್ತಾಯಿದ್ದೀವಿ ಟೆಂಪಲಿಂದ. ಎಷ್ಟು ಬಿಸಿಲು ಯಪ್ಪ, ನಂಗೆ ಆಗಲೇ ಇಲ್ಲ. ನಾನು ಎಷ್ಟು ಬೇಗ ಹೊರ್ಗಡೆ ಬರ್ತೀನೋ ಅಂತ ಅನಿಸಿತ್ತು ನನಗೆ. ಆಮೇಲೆ ನಮ್ಮಪ್ಪ ಆಟೋ ಹುಡುಕ್ತಾಯಿದ್ರು. ನಾನು ಅಲ್ಲೊಂದು ಮರದ ಹತ್ರ ಒಂದು ಅಂಕಲ್ ಏನೋ ಕಡಲೆಕಾಯಿ ಮಾರ್ತಾಯಿದ್ರು, ಅವ್ರು ಚೇರ್ ಹಾಕಿದ್ರ, ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡಿದ್ದೆ.